Appu sir ಅವ್ರಿಗೋಸ್ಕರ ಈ ಸಾಂಗನ್ನು ಡೆಡಿಕೇಟ್ ಮಾಡ್ತಾ ಇದ್ದೀನಿ.
ನಿನ್ನ ಕಂಡ ಕ್ಷಣದಿಂದ ಯಾಕೋ ನಾನು ನನ್ನಲ್ಲಿಲ್ಲ, ಆ ನಿಮಿಷದಿಂದ ನನಗೇನಾಯ್ತಂತ ಗೊತ್ತೇ ಇಲ್ಲ. ಎಂದು ಕಾಣದ ಹರುಷ ಇಂದು ನಾನು ಕಂಡೆನಲ್ಲ, ಇದು ಪ್ರೀತಿ ಅಂತ ತಿಳಿದ ಮೇಲೆ ನೀನೇ ಎಲ್ಲ, ನೀನೇ ನನಗೆಲ್ಲ, ನಿನ್ನ ಬಿಟ್ಟು ಬೇರೇನು ಬೇಕಾಗಿಲ್ಲ. You are the one for me, my only love. ನಿನ್ನ ಕಂಡ ಕ್ಷಣದಿಂದ ಯಾಕೋ ನಾನು ನನ್ನಲ್ಲಿಲ್ಲ, ಇದು ಪ್ರೀತಿ ಅಂತ ತಿಳಿದ ಮೇಲೆ ನೀನೇ ಎಲ್ಲ. ಕಣ್ಣಲ್ಲಿ ಸೇರಿಕೊಂಡೆ, ಮನಸ್ಸಲ್ಲಿ ತುಂಬಿಕೊಂಡೆ, ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಂಡೆ ಕಂಡೆ. ಆ ಬೆಟ್ಟದ ಹೂವು ಬೇಕಾ, ಆಕಾಶದ ತಾರೆ ಬೇಕಾ, ಬೇರೇನೋ ಬೇಕು ಕೇಳು ನೀ ಎಲ್ಲ ಕೊಡುವೆ ಕೊಡುವೆ. ವಾಹು ವಾಹು, I wonder what you are, my angel, my only love. ನಿನ್ನ ಕಂಡ ಕ್ಷಣದಿಂದ ಯಾಕೋ ನಾನು ನನ್ನಲ್ಲಿಲ್ಲ, ಇದು ಪ್ರೀತಿ ಅಂತ ತಿಳಿದ ಮೇಲೆ ನೀನೇ ಎಲ್ಲ. ಯಾರೇನೇ ಅಂದರೂನು ಏನೆಲ್ಲ ಆದರೂನು ಈ ನನ್ನ ಪ್ರೀತಿಯ ಬಿಡಲಾರೆ ಎಂದು ಎಂದು. ನಿಂತಲ್ಲಿ ನಿಲ್ಲಲಾರೆ, ನಾನಿದ್ದೆ ಮಾಡಲಾರೆ, ಕಣ್ಣೊಳಗೆ ಹೊರಗೆ ನೋಡಿದರು ಎಲ್ಲೆಲ್ಲೂ ನೀನೇ ನೀನೇ. ವಾಹ್, ಅದು ಎಂತ ಚಂದ ನಿನ್ನ ನೋಟ, ನಾ ಸೋತೆ, my only love. ನಿನ್ನ ಕಂಡ ಕ್ಷಣದಿಂದ ಯಾಕೋ ನಾನು ನನ್ನಲ್ಲಿಲ್ಲ, ಇದು ಪ್ರೀತಿ ಅಂತ ತಿಳಿದ ಮೇಲೆ ನೀನೇ ಎಲ್ಲ, ನೀನೇ ನನಗೆಲ್ಲ, ನಿನ್ನ ಬಿಟ್ಟು ಬೇರೇನು ಬೇಕಾಗಿಲ್ಲ. You are the one for me, my only love.
ಈ ಸಾಂಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಹಾಗೆ ಹೈಪನ್ನು ಕೊಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you all.